ಎಲ್ರಿಗೂ ನಮಸ್ಕಾರ. Visit Mysuruಗೆ ಸ್ವಾಗತ ಸುಸ್ವಾಗತ. ಮೈಸೂರು ಐತಿಹಾಸಿಕ ನಗರಿ ಅಂತಲೇ ಪ್ರಸಿದ್ಧಿಯಾಗಿದೆ. ಇಲ್ಲಿನ ಒಂದೊಂದು ಸ್ಥಳಗಳು ಕೂಡ ಒಂದೊಂದು ವಿಶೇಷ ಕಥೆಯನ್ನ ಹೇಳುತ್ತವೆ, ಗತ ವೈಭವವನ್ನ ಮೆಲುಕು ಹಾಕುವಂತೆ ಮಾಡುತ್ತವೆ. ಹೀಗೆ ಮೈಸೂರಿನ ಹೃದಯ ಭಾಗದಲ್ಲಿರೋ ವೃತ್ತಗಳ ಹಿಂದೆ ಕೂಡ ಆಸಕ್ತಿದಾಯಕವಾದಂಥ ಕಥೆಗಳಿವೆ. ಈ ವೃತ್ತ ಯಾವಾಗ ನಿರ್ಮಾಣ ಆಯಿತು, ಇದರೊಳಗಿರೋ ಪ್ರತಿಮೆ ಯಾರದು ಅನ್ನೋದ್ರ ಬಗೆಗಿನ ಸಂಪೂರ್ಣ ವಿವರ ಇಲ್ಲಿದೆ ನೋಡಿ.
ಐತಿಹಾಸಿಕ ನಗರಿ ಮೈಸೂರಿನಲ್ಲಿ ಒಂದೊಂದು ರಸ್ತೆ, ವೃತ್ತ, ಕಟ್ಟಡವು ಒಂದೊಂದು ಕಥೆ ಹೇಳುತ್ತದೆ. ಮೈಸೂರಿನ ಹೃದಯ ಭಾಗದಲ್ಲಿರುವ ಎಲ್ಲ ವೃತ್ತಗಳ ಹಿಂದೆಯೂ ಒಂದೊಂದು ಇತಿಹಾಸ ಇದೆ. ರಾಜೇಂದ್ರ ನಗರದ ಬಳಿ ಇರುವ ಫೌಂಟೇನ್ ವೃತ್ತಕ್ಕೆ ಮಹತ್ವದ ಇತಿಹಾಸವಿದೆ. ಈ ಫೌಂಟೇನ್ನ ಹೆಸರು ಎಲ್ಜಿನ್ ಫೌಂಟೇನ್. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಅಂದಿನ ವೈಸರಾಯ್ ಆಗಿದ್ದ ಲಾರ್ಡ್ ಎಲ್ಜಿನ್ ಅವರು ಮೈಸೂರಿಗೆ ಭೇಟಿ ನೀಡಿದ್ರಂತೆ. ಅದರ ಕುರುಹಾಗಿ ಇಂದಿನ ಕೆಆರ್ ವೃತ್ತದಲ್ಲಿ ಈ ಫೌಂಟೇನ್ ಅನ್ನ ನಿರ್ಮಿಸಲಾಗಿತ್ತು. ಆ ನಂತರ ಆ ಸ್ಥಳದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರತಿಮೆ ಸ್ಥಾಪನೆಯಾದ ಕಾರಣ ಫೌಂಟೇನ್ ಅನ್ನ ಇಲ್ಲಿಗೆ ಸ್ಥಳಾಂತರ ಮಾಡಲಾಯಿತು. ಸ್ಥಳಾಂತರದ ನಂತರ ಈ ವೃತ್ತ ಫೌಂಟೇನ್ ವೃತ್ತ ಅಂತಲೇ ಪ್ರಸಿದ್ಧಿಯಾಯಿತು. ಸಯಾಜಿರಾವ್ ರಸ್ತೆ, ಆಲ್ಬರ್ಟ್ ವಿಕ್ಟರ್ ರಸ್ತೆ ಹಾಗೂ ದೇವರಾಜ ಅರಸು ರಸ್ತೆ ಕೂಡುವ ಸ್ಥಳವನ್ನ ಕೃಷ್ಣರಾಜ ವೃತ್ತ ಅಥವಾ ಕೆಆರ್ ಸರ್ಕಲ್ ಅಂತ ಕರೆಯಲಾಗುತ್ತೆ. ಈ ವೃತ್ತದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರತಿಮೆಯನ್ನ ಸ್ಥಾಪನೆ ಮಾಡಲಾಗಿದೆ. ಈ ಪ್ರತಿಮೆಯನ್ನ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಲೋಕಾರ್ಪಣೆಗೊಳಿಸಿದರು. ಈ ಪ್ರತಿಮೆಗೂ ಮುನ್ನ ಇಲ್ಲಿ ಎಲ್ಜಿನ್ ಫೌಂಟೇನ್ ಸ್ಥಾಪಿಸಲಾಗಿತ್ತು. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೈಸೂರಿಗೆ ಭೇಟಿ ನೀಡಿದ ಅಂದಿನ ವೈಸ್ರಾಯ್ ಲಾರ್ಡ್ ಹಾರ್ಡಿಂಜ್ ಅವರ ನೆನಪಿನಲ್ಲಿ ಹಾರ್ಡಿಂಜ್ ವೃತ್ತವನ್ನ ನಿರ್ಮಿಸಲಾಯಿತು. ಈ ವೃತ್ತ ಆರು ರಸ್ತೆಗಳಿಗೆ ಸಂಪರ್ಕ ಕಲ್ಪಿಸುವ ಕಾರಣ ಇದನ್ನ ಆರ್ ಗೇಟ್ ಅಂತಲೂ ಕರೆಯಲಾಗುತ್ತೆ. ಎರಡು ಸಾವಿರದ ಹದಿನಾರರಲ್ಲಿ ಮೈಸೂರು ಮಹಾನಗರ ಪಾಲಿಕೆಯು ಈ ವೃತ್ತದಲ್ಲಿ ಒಡೆಯರ್ ಮನೆತನದ ಕೊನೆಯ ರಾಜ ಜಯಚಾಮರಾಜ ಒಡೆಯರ್ ಅವರ ಪ್ರತಿಮೆಯನ್ನ ಸ್ಥಾಪನೆ ಮಾಡಿತು. ಮೈಸೂರು ಅರಮನೆಯ ಉತ್ತರ ದ್ವಾರದ ಬಳಿ ಇರುವ ವೃತ್ತದ ಹೆಸರು ಚಾಮರಾಜ ವೃತ್ತ. ಮೈಸೂರಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿರುವ ಹತ್ತನೇ ಚಾಮರಾಜ ಒಡೆಯರ್ ಅವರ ನೆನಪಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಈ ವೃತ್ತವನ್ನ ನಿರ್ಮಿಸಲಾಯಿತು. ಈ ವೃತ್ತ ಇಂಡೋ ಸ್ಯಾರ್ಸನಿಕ್ ಶೈಲಿಯಲ್ಲಿದ್ದು ಪ್ರತಿಮೆ ಬಳಿಗೆ ಹೋಗಲು ನಾಲ್ಕು ಬದಿಯಲ್ಲಿ ಮೆಟ್ಟಿಲುಗಳನ್ನ ನಿರ್ಮಿಸಲಾಗಿದೆ. ಕೆಆರ್ ವೃತ್ತ, ಹಾರ್ಡಿಂಜ್ ವೃತ್ತ ಹಾಗೂ ಚಾಮರಾಜ ವೃತ್ತಗಳಲ್ಲಿ ಮೈಸೂರು ಕಂಡ ಮೂವರು ಅಪ್ರತಿಮ ರಾಜರ ಪ್ರತಿಮೆಗಳಿದ್ದು, ಎಲ್ಲ ಪ್ರತಿಮೆಗಳು ಒಂದೇ ಸಾಲಿನಲ್ಲಿ ಉತ್ತರ ದಿಕ್ಕಿಗೆ ಮುಖ ಮಾಡಿದಂತಿವೆ. ಮತ್ತೊಂದು ವಿಶೇಷವೆಂದರೆ ಈ ಮೂರೂ ಪ್ರತಿಮೆಗಳು ಮೈಸೂರು ಅರಸರ ಮನೆತನದ ಕೊನೆಯ ಮೂರು ರಾಜರದ್ದು.
ಮೈಸೂರಿನ ಭವ್ಯ ಪರಂಪರೆ, ಇತಿಹಾಸ ಇದೆಲ್ಲದರ ಬಗ್ಗೆ ಕರ್ನಾಟಕದವರಿಗೆ ಗೊತ್ತೇ ಇದೆ. ನಮ್ಮೂರಿನ ಬಗ್ಗೆ ನಾವು ಮಾತ್ರ ತಿಳ್ಕೊಂಡ್ರೆ ಸಾಕಾ? ಬೇರೆ ಬೇರೆ ರಾಜ್ಯದವರು, ದೇಶದವರು ಹಾಗೆ ಬೇರೆ ಬೇರೆ ಭಾಷೆಗಳನ್ನು ಮಾತನಾಡುವವರಿಗೆ ಸಹ ಮೈಸೂರಿನ ಭವ್ಯ ಪರಂಪರೆ ಹಾಗೆ ಇತಿಹಾಸ ತಿಳಿಯಲಿ ಅನ್ನೋ ಉದ್ದೇಶದಿಂದ Visit Mysuru ತಂಡ ಇಂಗ್ಲಿಷ್ ಭಾಷೆಯಲ್ಲಿ ವಿಡಿಯೋಗಳನ್ನು ಹೊರತರ್ತಿದೆ. ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಸದಾ ಇದೆ ಅಂತ ನಂಬಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
ಮೈಸೂರಿನ ಬಗ್ಗೆ ಇನ್ನಷ್ಟು ಕುತೂಹಲಕಾರಿ ವಿಷಯಗಳನ್ನು ತಿಳಿದುಕೊಳ್ಳೋಕೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.